ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾ ಸಂಸ್ಥಾನ ಮಠ ಬಬಲಾದಿ ಈ ವರ್ಷದ ಕಾಲಜ್ಞಾನ ಶ್ರೀಷಕಿ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವವಸು ನಾಮ ಸಂವತ್ಸರ ಈ ವರ್ಷ ಸದಾಶಿವಪ್ಪ ಚಿಕ್ಕೈಮುತ್ತೆ ಹೇಗಿದಂಥ ಕಾಲಜ್ಞಾನ ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳೀರಣ್ಣ ಅಂತೇಳಿ ನಮ್ಮುತ್ತೆ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳ ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವದ ಸಮಯ ಬಂದಿತ್ತನ್ನ ಅಂತ ನಾವು ಈ ವರ್ಷ ವಿದ್ಯುತ್ ಶಕ್ತಿ ನೀರಿನ ಕೊರತೆ ಭಾಳ ಆಕೈತಿ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತಿ ಭೂಕಂಪ ಅಗ್ನಿ ದುರಂತ ಭಾಳ ಹಾಕವು ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಹೆಚ್ಚಾಕೈತಿ ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ತಿಳೀರನ್ನ ಅಂತ ಹೇಳ ಯುದ್ಧದಲ್ಲಿ ಹೊಸ ಸಂಚಲನ ಆದಿತ್ ಕಾಡ್ಗಿಚ್ಚು ಹೆಚ್ಚಾಕೈತಿ ಎಲ್ಲ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆ ಹಾಕೈತಿ ಇನ್ನು ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತಾವ ದೇಶದ ಆರ್ಥಿಕತೆ ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿಯಾಯ್ತಿ ಮುತ್ತೆ ಹೇಳ ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ತಿರುವು ಆಕೈತಿ ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನು ಸಾಧಿಸ್ತಾರೆ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕೈತಿ ಮಳೆ ಬೆಳೆ ಮಧ್ಯಮ ಐತಿ ಜನಸಾಮಾನ್ಯರಿಗೆ ಭಯಂಕರ ರೋಗ ಬರ್ತಾವ ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ ಐತಿ ರಾಷ್ಟ್ರದ ನಾಯಕರಿಗೆ ಅರಿಷ್ಟ ಐತೆ ಆಳುವಂಥ ರಾಜ್ಯರಿಗೆ ಮಹಾರೇಶ್ ಐತೆ ಮಳೆ ಕಣ್ಣು ಮಂಡಲ ಐತೆ ಧಾನ್ಯಗಳು ಮಾರ್ತಾವ ಜಗತ್ತಿಗೆ ಮಧ್ಯಮ ಸುಖ ಐತೆ ಪುಂಡರ ಪುಂಡರು ದರೋಡೆಕೋರರ ಹೆಚ್ಚಳದಿಂದ ಪ್ರಜೆಗಳಿಗೆ ಅರಿಷ್ಟಾಕೈತೆ ಜೋರಾದ ಗಾಳಿ ಬೀಸ್ತೈತೆ ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಹೆಚ್ಚಾಕೈತೆ ಇನ್ನೂ ಹೆಚ್ಚಾಕೈತೆ ಜನರಲ್ಲಿ ಕಿತ್ತಾಟ ಬಡದಾಟ ಹೆಚ್ಚಾದಿತ್ತು ಮಕ್ಕಡ್ರೆ ಅಂಥೇಳಿ ಮತ್ತೆ ಯುದ್ಧ ವೈರತ್ವ ಅನ್ಯಾಯ ಹೆಚ್ಚಾಗಿ ದೇಶಕ್ಕೆ ಮಹಾ ಅರಿಷ್ಟ ಆಕತ್ತಂತೇಳಿ ಮತ್ತೆ ವಿದ್ಯುತ್ ಅಗ್ನಿ ಅನಾಹುತ ಹೆಚ್ಚಾಕ ವಾಯು ಹೆಚ್ಚಾಕೈತೆ ಮೇವು ಕಾಡುಗಳ ಕಾಳು ಕಡಿಗಳನ್ನು ಜಾಪಾನ ಮಾಡಿಟ್ಕೋಬೇಕಂತೇಳೆ ಮತ್ತೆ ರೈತರಿಗೆ ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ ಐತಿ ಚೈತ್ರದಲ್ಲಿ ಗೋಧಿ ತುಟ್ಟಿ ಹಾಕೈತೆ ವೈಶಾಖ ಕಾಳು ಕಡಿಗಳ ಬೆಲೆ ಗಗನಕ್ಕೆ ಇರ್ತೈತಿ ಆಷಾಢ ಶ್ರಾವಣ ಮಹಾನಗರಗಳಿಗೆ ತೊಂದರೆ ಆಯ್ತಿ ಭಾದ್ರಪದದಲ್ಲಿ ಸುಖ ಇಲ್ಲ ಐತಿ ಅಶ್ವಿನ ಕಾರ್ತಿಕ ಮಾರ್ಗಶಿರದಲ್ಲಿ ಕಾಳು ಕಡಿಗಳ ವಸ್ತುಗಳು ತುಟ್ಟಿ ಹಾಕವು ಮಾರ್ಗ ಪಾಲ್ಗುಣದಲ್ಲಿ ಧಾರಣೆ ಇಳಿಕೆ ಹಾಕೈತಿ ಮುಂಗಾರಿ ಮಳೆ ಒಂಬತ್ತಾನೆ ಹಿಂಗಾರಿ ಮಳೆ ಹತ್ತಾನೆ ಸದಾಶಿವ ಮುತ್ಯ ನುಡಿದ ಕಾಲಜ್ಞಾನ ಯಾವುದೇ ಸಂಶಯವಿಲ್ಲ ಓಂ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಹಂಡ ಹಾರೂರ ಗಂಡ ಲಂಡ ಮಸೂಲರ ಗಂಡ ತುಂಡ ಜನಿವಾರ ಗಂಡ ಕೊಟ್ಟು ಕುದಿಯವರ ಗಂಡ ಇಟ್ಟಂಕ್ಸವರ ಗಂಡ ವಿಧಿಯ ಗಂಡ ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಚೀಟಿ ಚಿಪಾಟಿ ಮಾಡವರ ಗಂಡ ನಾ ಅಂದವರ ಗಂಡ ಆದಿಗಂಡ ನಾದಿಗಂಡ ಅಡವೇಳೆ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನು ಜನ ಕೊಲ್ಲುತ್ತಾ ಬರ್ತಾನ ಉಡಿಯ ಸದಾಶಿವ ಬಹು ಪರಾಕ್ರಮೆ ಏಕ್ ಲಾಖ್ ಐಸಿ ಹಜಾರ್ ಪಾಚೋ ಪೇರ್ ಜಂಗಮ್ ಜೊತಾಪೇಶ್ವರ ರಮೇ ರಾಜ ಆಳುವಂಥ ಪ್ರಭುಗಳಿಗೆ ಅರಿಷ್ಟೇ ಆಳುವಂಥ ಪ್ರಜೆಗಳಿಗೆ ಆಳುವಂಥ ಪ್ರಜೆಗಳಿಗೆ ಭಯಂಕರ ರೋಗದ ಬಾಧೆ ಆಳುವಂಥ ಪ್ರಜೆಗಳಿಗೆ ಭಯಂಕರ ರೋಗದ ಭೀತಿ ಹಣದ ಹಣದ ಹಿಂದೆ ಹೋಗುವಂಥವ್ರಿಗೆ ಬಂದು ಅನ್ನೋದೇನು ಬೆನ್ನತ್ತು ಎರಡು ದಿವಸ ಎಲ್ಲ ಲಾಸ್ ಮಾಡ್ಕೊಂಡಿವಿ ಇನ್ನು ನಾವು ಒಳ್ಳೆಯವರದನ್ನ ಕೈಕೊಂಡ್ರೆ ಮುಂದಿನ ಜನ್ಮಾನ್ದ ಸುಖ ಆಯ್ತು ಅನ್ನೋದು ಈಗ ಅವ್ರಿಗೆ ಹುಟ್ಟಾಕೆ ಹಿಡಿದು ಸೀನೇನಾದ್ರು ಹಾ ಹಣದ ಅವರ ಹೊಕ್ಕಿರ್ತಾರಲ್ಲ ಹಣ ಹಣದ ಹಿಂದೆ ಹೊಕ್ಕಿರ್ತಾರಲ್ಲ ಇನ್ನು ಮುಂದೆ ಬಂಧುತ್ವ ಅಂದ್ರೆ ನಮ್ಮ ಬಂಧು ಜೊತೆಗೆ ಇರ್ಬೇಕಪ್ಪ ಅನ್ನೋದು ಅವರು ಮತ್ತೆ ಏನಲ್ಲ ಅರಿವಿನ ಜನ್ಮವಿದು ಬಹುದೊಡ್ಡದಲ್ಲ ಇದಕ್ಕಿಂತ ಹೆಚ್ಚಿದ್ದು ಮತ್ತೆ ಆಗುವುದಿಲ್ಲ ಐತಿ ಇಲ್ಲೂ ಅಲ್ಲ ಎಲ್ಲ ಕಡೆ ರಾಜ್ಯ ರಾಷ್ಟ್ರ ಈ ಒಳ ಜಗಳದಿಂದ ಹೆಚ್ಚಿನ ಪಾಸೆ

ನಾನಂದ ಅವರ ಗಂಡ ಮೂರು ಲೋಕದ ಗಂಡ ಅವ್ರನ್ನ ಸುಟ್ಟು ಬೂದಿ ಮಾಡಾರ್ದು ಬಿಡುವುದಿಲ್ಲ ಪರಿಹಾರ ಹೇಳಿ ಈಗ ಇನ್ನೊಂದು ಏನ ಬಿಟ್ಟದಪ್ಪ ಅಂದ್ರೆ ಅದ್ನಿ ಹೋಗಗಳು ಹೆಚ್ಚಾಕ್ ದುರಂತಗಳು ಹೆಚ್ಚಾಕ ಕಾಡುಗಿಚ್ಚು ಹೆಚ್ಚಾಕತ್ತ ಈ ಕಾಡ್ಗಿಚ್ಚು ಹೆಚ್ಚಾದ್ರಿಂದ ಕಾಡಿನಲ್ಲಿ ಇರತಕ್ಕಂಥ ಪ್ರಾಣಿಗಳು ನಾಡಿಗೆ ಬರಾಕತ್ತ ಇನ್ನೊಂದು ಹೇಳ್ತೀನಿ ವಾಹನ ಸಾರ ಮತ್ತೆ ಎಂದೂ ಹೇಳ ಮಕ್ಕಳಿಗೆ ತಂದೆ ತಾಯಿ ಸೇವಾ ಮಾಡ್ಕೊತ ಹೋದ್ರೆ ಉಳಗಾಲೈತೆ ಎಲ್ಲೆರೆ ತಾಯಿ ಮಾತು ಕೇಳಾರ್ದ ಅನ್ಯ ಮಾರ್ಗವನ್ನು ನನ್ನ ಗಾಡಿ ಬೇಕು ಗಾಡಿ ಬೇಕು ತೊಗೊಂಡು ಹೋದ್ರೆ ಮಕ್ಕಳಿಗೆ ಹಾದಿ ಒಂದು ಹೆಣ ಬೀದಿಗೆ ಒಂದು ಹೆಣ ಹಾಕ್ತಿದೆ ನನಗೆ ವಿದ್ಯುತ್ ವಿದ್ಯುತ್ ಕೊರತೆ ಹಾಕಿ ನೀರಿನ ಕೊರತೆ ಹಾಕಿ ಮಳೆ ಮಧ್ಯಮ ವಾಯು ಹೆಚ್ಚೈತೆ ವಾಯು ಹಚ್ಚು ಮಳೆ ಆಮೇಲೆ ಯುದ್ಧದ ಹೊಸ ಸಂಚಲನ ಹಾಕ ಹೊಸ ಆರಾಧ್ಯ ಆದಿ ತೋ ಮಕ್ಕಳೇ ಅಂತ ಮುಂದಾಗುವ ಸೂಚನೆ ಎಚ್ಚರದಿಂದ ಏನು ಮಕ್ಕಳ ವಿದ್ಯುತ್ ಅಭಾವ ಐತೆ ಐತೆ ಕಡಿಮೆ ಆಗ್ತದೆ ವಿದ್ಯುತ್ ಅಭಾವ ನೀರಿನ ಕೊರತೆ ಆಗ್ತದೆ ರೈತರಿಗೆ ರೈತರಿಗೆ ಗೋಧಿ ದಾರಿ ಚಲೋ ಐತಿ ಸುಖ ಶಾಂತಿ ಐತಿ ಕೆಲವೊಂದು ಮಾಸಗಳಲ್ಲಿ ಇಳಿಕೆ ಆಕತಿ ಮುಂದುವ ಅನುಕೂಲ ಐತಿ ಬೆಳೆ ಅನುಕೂಲ ಐತಿ ಬೆಳೆ ಚಲೋ ಬೆಳಿತೈತಿ ಆಮೇಲೆ ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧ ಅಂದ್ರೆ ಕಾಡಿನಿಂದ ನಾಡಿ ಬರ್ತಾವಂದ್ರೆ ಪ್ರಾಣಿಗಳು ಈಗ ನೀವು ನೋಡಕ್ ಹತ್ತಿರಲ್ಲ ಹೆಂಥ ಕಾಡಲ್ಲಿ ಪ್ರಾಣಿಗಳು ಪ್ರಾಣಿಗಳು ಬರಕತ್ತ ಹಾಂ ನೋಡ್ರಿ ನೀವೆಲ್ಲ ಸರಿ ಇನ್ನೊಂದು ನೆನಪು ಇಟ್ಕೊಂಡ್ಬಿಡ್ರಿ ನೀವು ಕೆರೆಹೊಳೆ ದಂಡಿಲೆ ಗಂಡ ಮೆಟ್ಟ ಬಬಲಾದಿ ಸಾಕ್ಷಿತ ಸದಾಶಿವ ಸಾರಿದ ನುಡಿ ಸುಳ್ಳಂತ ಸಾಬೀತ ಮಾಡಿದ ಅವನಿಗೆ ಮೂರಿನಿ ನಿಂಗಳು ಕೂಡ ತೊಗೊಂಬರ್ತಂತೇನೆ ನಾನು ಈ ಮಠದಲ್ಲಿ ಒಂದು ಕತ್ತೆ ನುಡಿದ್ರು ಕರೆ ಅದು ಷಣ್ಮುಖ ಸಿದ್ಧರು ಸದಾಶಿವಪ್ಪನವರು ಸಿದ್ಧಾಟಿಗೆ ಮಾಡುವುದೊಂದು ಜಾಗ ಇಲ್ಲಿ ಬರೀ ಪ್ರಸಾದ್ ಗೊತ್ತಿಲ್ಲ ಪ್ರಸಾದ್ ಈಗ ಬರದತ್ತೆ ಅವನ ಜಗದೊಳಗೆ ಒಂದು ಧುಮ್ಮು ಧೂಳು ಬಿತ್ತ ನೀನು ಹನಿ ಹತ್ತಿದ್ರೆ ನೀವು ಉದ್ದಾರ ಹಾಕಿ ಅಂತ ಮುಂದಿನ ಜನ್ಮದಾಗ ನಾವು ಕಾಗೆ ಆಗಿ ನರಿಯಾಗಿ ಗುಬ್ಬಿಯಾಗಿ ಆಗಿ ಹುಟ್ಟಿದ್ರು ಸಹಿತ ಬಬಲಾದಿ ಅಂತ ಹೇಳಿದ್ರೆ ನಿನ್ನ ಪುಣ್ಯ ಕಟ್ಟಿಟ್ಟ ಬಿತ್ತಿ ಅವರು ಆದಷ್ಟು ವಾಹನ ಸವಾರರು ದುಶ್ಚಟಗಳಿಗೆ ದಾಸರಾಗದು ತಂದೆ ತಾಯಿಗಳ ಸೇವೆ ಮಾಡ್ಕೊತ ಹೋರಿ ಅಂದ್ರೆ ತಂದೆ ತಾಯಿಗಳ ಮಾತನ್ನ ಮೀರಿ ದೇವರ ಆದ್ಯನ ಮೇರೆ ನೀವು ಹೋದ್ರೆ ಕೇಡು ಕಟ್ಟಿಟ್ಟ ಬುತ್ತಿರ್ತದೆ ಗುರುವಿನ ನಾಮಸ್ಮರಣೆ ಮಾಡಿ ಅಂದ್ರೆ ಅದಕ್ಕೆಲ್ಲ ಒಳ್ಳೇದಾಗ್ತೈತಿ ಗುರುವಿನ ನಾಮಸ್ಮರಣೆ ಭೂಮಿಗೆ ಬಿದ್ದ ಬೀಜ ಇರ್ಬೋದು ದೇವರ ಮೇಲೆ ನಂಬಿಕೆ ಇರ್ಬೋದು ಸಮಯ ಬಹಳ ಆದರೂ ಉತ್ತಮ ಫಲವನ್ನು ಕೊಡ್ತದೆ ಮುಂದಿನ ದಿನಮಾನ ಬಹಳ ಸೂಕ್ಷ್ಮ ಇತ್ತು ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕು ಗುರುವಿನ ನಾಮಸ್ಮರಣೆ ಸದಾಶಿವಪ್ಪ ಚಂದ್ರ ತಾಯಿ ಚಿಕ್ಕೈ ಮುತ್ಯಾರ ಧ್ಯಾನ ಯಾರು ಮಾಡ್ಕೊತ ಹೊಕ್ಕಿರಿ ಒಟ್ಟು ಧನ್ಯ ಧನ್ಯಾಗಿ ಹೊಕ್ಕಿರೋ ಮಕ್ಕಳಿಗೆ ಅಂತ ಹೇಳೋದು ಅದಕ್ಕೆ ಜಗತ್ತಿಗೆ ಸುಭಿಕ್ಷೆ ಆಗಲಿ ಸದಾಶಿವಪ್ಪನ ಆಶೀರ್ವಾದದಿಂದ ರೈತರು ಬೆಳೆದಂಥ ಬೆಳೆಗಳಿದೆ ರೋಗ ರುಜಿನ ಬರಲಾರ್ದಂಗೆ ಮಳೆ ಬೆಳೆ ಸಮೃದ್ಧಿಯಾಗಿ ಕೊಡಪ್ಪ ಅಂತ ಸದಾಶಿವನ ಪಾದ ಕಣ್ಣಿಜ್ಜಿ ಬಡ್ಕೊಂಡು ಓದಿವಂದ್ರೆ ಬಂದ ಕಂಟಕವನ್ನು ಬಯಲು ಮಾಡಿ ಜಗತ್ತಿಗೆ ಒಳ್ಳೆಯದಾಗುವಂಥ ದಾರಿಯನ್ನು ತೋರಿಸ್ಕೊಂಡು ಸದಾಶಿವಪ್ಪ ಅಂತ ಹೇಳಕ್ಕಾಗುತ್ತೆ ಇಲ್ಲ ಇಲ್ಲಿ ವರ್ಷೋದಕ್ಕೆ ಜನಸಂಖ್ಯೆ ಬಹಳ ಐತಿ ಅತಿ ಹೆಚ್ಚೈತು ಅತಿ ಹೆಚ್ಚೈತು ಈಗಲಾದಿಯ ಕಾಲಜ್ಞಾನ